Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ನಿನ್ನೆ ಜಗಳದಿಂದನೇ ಸ್ಟಾರ್ಟ್ ಆದ ಎಪಿಸೋಡ್ ಜಗಳದಿಂದನೇ ಕೊನೆಯಾಯಿತು. ಎಲ್ಲದಕ್ಕೂ ಜಗಳ, ಎಲ್ಲದಕ್ಕೂ ಮನಸ್ತಾಪ, ಎಲ್ಲದಕ್ಕೂ ಬೇಸರ. ಲಾಸ್ಟಿಗೆ ಯಾರಿಗೂ ಕೂಡ ಒಂದು ನಾಮಿನೇಷನಿಂದ ಬಚಾವಾಗುವಂಥ ಚಾನ್ಸ್ ಕೂಡ ಸಿಗಲಿಲ್ಲ, ಸ್ವ್ಯಾಪ್ ಕೂಡ ಆಗಲಿಲ್ಲ, ಅಲ್ಲೇ ಟೈಮ್ ಅಪ್ ಕೂಡ ಆಯಿತು. ಸೊ ನಿನ್ನೆಯ ಎಪಿಸೋಡ್ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್. ಎಸ್, ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿರುವಂಥ ಗೆಸ್ಟ್ಗಳನ್ನ ಮೊದಲು welcome ಮಾಡಿಬಿಡೋಣ. ನನ್ನ ಜೊತೆ ಮಲ್ಲಿಕಾರ್ಜುನ್ ಪಾಟೀಲ್ ಸರ್ ಜಾಯ್ನ್ ಆಗಿದ್ದಾರೆ. Hello sir, welcome to the show.
Hi madam, hi.
ಜೊತೆಗೆ ನನ್ನ ಕೊಲೀಗ್ ರಘುವೀರ್ ಕೂಡ ಇದ್ದಾರೆ. Hello ರಘುವೀರ್, welcome to the show. Yes Patil sir, ನಿಮ್ಮಿಂದ ಸ್ಟಾರ್ಟ್ ಮಾಡೋದಾದ್ರೆ ಎಲ್ಲದಕ್ಕೂ ಜಗಳ, ಎಲ್ಲದಕ್ಕೂ ಕಿರ್ಚಾಟ, ಒಂಥರ ನಿನ್ನೆ ಎಪಿಸೋಡ್ ಅಂತೂ ಒಂದು ಇರಿಟೇಷನ್ ಅಂತ ಹೇಳ್ಬೋದು.
ಹೌದೌದು.
ಸೊ ನಿನ್ನೆ ಎಪಿಸೋಡ್ನಲ್ಲಿ ಅಂದರೆ ನಾವು ಮುಂಚೆ ಸ್ಟಾರ್ಟಿಂಗು ಫಸ್ಟ್ 2 ವೀಕ್ಸ್ ಎಲ್ಲ ನೋಡಿದ್ರೆ ಓ ನೀನಾಗು ನೀನಾಗು ಅಂತ ಆರಾಮಾಗಿ ಬಿಟ್ಕೊಡ್ತಾ ಇದ್ರು. ಬಟ್ ಹೋಗ್ತಾ ಹೋಗ್ತಾ ಎಲ್ಲರಿಗೂ ನಾನು ಇರಬೇಕು, ನಾನು ಸೇವ್ ಆಗಬೇಕು ಅನ್ನೋದು ಒಂದು ಹುಚ್ಚು ಬಂದ್ಬಿಟ್ಟಿದೆ. ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಏನು ಹೇಳ್ತೀರಾ?
ನಿನ್ನೆ ನಾನು ವ್ಯಾಲ್ಯೂಮ್ ಕಡಿಮೆ ಇಟ್ಕೊಂಡೆ ಆ್ಯಕ್ಚುಲಿ, ಯಾಕೆಂದರೆ ಅಷ್ಟು ಇರಿಟೇಷನ್ ಆಗಿಬಿಡ್ತು.
ಹ್ಮ್
ಏನೂ ಇಲ್ಲ, ಜಗಳ ಮಾಡೋ ವಿಷಯನೇ ಅಲ್ಲ. ಏನು ಗೊತ್ತಾ, ಇಬ್ಬರೂ ಸುಮ್ಮನೆ ಇರ್ತಾ ಇಲ್ಲ, ನನ್ನ ವಾಯ್ಸ್ ಬರಬೇಕು ಅನ್ನೋ ಕಾರಣಕ್ಕಾಗಿ ಕಿರಿಸ್ತಾ ಇವರು ಇದ್ದಾರೋ.
ಹ್ಮ್
ಅದರಲ್ಲೂ ರಾಶಿಕಾ ರಿಷಿ ಇಬ್ಬರದು ವಾಯ್ಸ್ ಕೇಳೋಕ್ಕೆ ಆಗ್ತಾ ಇಲ್ಲ. ಅಷ್ಟು ಕೆಟ್ಟದಾಗಿ ಏನು ನೀನು ಸುಮ್ಮನಿರು ನೀನು ಸುಮ್ಮನಿರು ಏನು ಮಾತಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಇವರಿಬ್ಬರ ನಡುವೆ ಅಶ್ವಿನಿ ಗೌಡ ವಾಯ್ಸ್ ಸ್ಲೋ ಆಗಿಬಿಟ್ಟಿತ್ತು ಪಾಪ.
ಹೌದು.
ಅವ್ರ ವಾಯ್ಸ್ ಮೊದಲೆಲ್ಲ 4-5 ವಾರ ಕೇಳಿತ್ತು, ಈಗ ರಿಷಿಕಾ ಮತ್ತು ರಾಶಿ ವಾಯ್ಸ್ ನಡುವೆ ಅಶ್ವಿನಿ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ನನಗೆ ಈ ವಾರ ಅಶ್ವಿನಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತಂದ್ರೆ, ಮೊದಲು ಸುದಿ ಕಾಣಿಸ್ತಾ ಇದ್ನಲ್ಲ, ಏ ಸುಮ್ನಿರಿ ಏ ಸುಮ್ನಿರಿ ಸುಮ್ಮನೆ, ಹಾಗೆ ಇವ್ರನ್ನೆಲ್ಲ ಸುಮ್ಮನೆ ಇರ್ಸೋದಕ್ಕೆ ಅಶ್ವಿನಿ ಗೌಡ ಬಂದಂಗೆ ಆಗಿದೆ.
ಹ್ಮ್ ಹಾ ಹ್ಮ್ ಅದೇ ಕ್ಯಾರೆಕ್ಟರ್. ಹೌದು. ಹ್ಮ್ ಹ್ಮ್
ನನಗೆ ನಿನ್ನೆ ಜಗಳದ ಬಗ್ಗೆ ಹೇಳಬೇಕು ಅಂತಂದ್ರೆ, ಒಂದು ಆ ಟೀಮ್ ಇದೆಯಲ್ಲ, ಅವ್ರಿಗೆ ಸಗಣಿ ಕೊಟ್ಟಿದ್ದು, ನೀರು ಕೊಟ್ಟಿದ್ದು, ಕಸ ಕೊಟ್ಟಿದ್ದು, ಆಮೇಲೆ ಇವ್ರು ಏನು ಕೊಟ್ಟಿದ್ರಲ್ಲ ಅದಕ್ಕೆ ಕರೆಕ್ಟಾಗಿ ಸೂಟ್ ಆಗಿದ್ದಾರೆ ಅವರು.
ಹ್ಮ್ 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 ಹ್ಮ್
ಗೊತ್ತಿತ್ತು ಇವರಲ್ಲಿ ಯಾರ ಹತ್ರನೂ ಇಲ್ಲ ಅಂದ್ರೆ ಎಲ್ಲರ ಹತ್ರನೂ ಸ್ವಾರ್ಥ ಇದೆ ನೋಡಿ. ಅದೇ ಈ ಟೀಮಿಗೆ ತಗೊಳ್ಳಿ ನೀವು, ಅಂದರೆ ಸೇಫ್ ಝೋನಲ್ಲಿರೋರು ಒಂದು ಧನುಷ್ ನೋಡಿ, ಲೆಟರ್ ಬಂದಾಗ ಆತನೂ ಕೂಡ ಬಿಟ್ಕೊಟ್ಟ.
ಹ್ಮ್ ಹ್ಮ್ ಬಿಟ್ಕೊಟ್ರು. ಹ್ಮ್
ಮತ್ತೆ ಗಿಲ್ಲಿ ಮತ್ತೆ ಕಾವ್ಯ ಅಂತ ಬಂದಾಗ ಕಾವ್ಯನಿಗೆ ಗೊತ್ತಿತ್ತು ಗಿಲ್ಲಿ ತೊಗೊಂಡು ಬಂದೇ ಬರ್ತಾನೆ ಅಂತ, ಗಿಲ್ಲಿ ಗೊತ್ತಿತ್ತು ನಾನು ತೊಗೊಂಡು ಹೋಗ್ತೀನಿ ಏನು ಬೇಕಾದಾಗಲಿ, ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರಕ್ಷಿತಾ ಈ ಕಡೆ ಇದ್ದಾಳೆ ಅನ್ನೋದನ್ನ ಬಿಟ್ಟರೆ ಈ ಟೀಮಿಗೆಲ್ಲ ರಕ್ಷಿತಾನ ಒಬ್ಬಳನ್ನ ಬಿಟ್ಟರೆ ಈ ಟೀಮ್ ಕರೆಕ್ಟಾಗೇ ಇದೆ.
ಹ್ಮ್ ಹ್ಮ್
ಇಲ್ಲೆಲ್ಲ ಒಂದು ಹೊಂದಾಣಿಕೆ ಇದೆ, ಅಲ್ಲಿ ಹೊಂದಾಣಿಕೆ ಇಲ್ಲ, ಅದೇ ಪ್ರಾಬ್ಲಮ್ಮು. ಒಂದು ಅಶ್ವಿನಿ ಗೌಡನೂ ನನಗೆ ಬೇಕು, ಜಾಹ್ನವಿಗೂ ನನಗೆ ಬೇಕು, ಸುದಿಗೂ ನನಗೆ ಬೇಕು, ಆಮೇಲೆ ಇವರೆಲ್ಲರೂ ಕಿತ್ತಾಟ.
ಹ್ಮ್
ಆ ಇರಿಟೇಷನ್ಗೆ ನಿಜ ಅನಿಸ್ತು ನನಗೆ, ಯಪ್ಪ ಬಿಗ್ ಬಾಸ್ ಅಂದ್ರೇ ಜಗಳ ಅಂತ ನಿನ್ನೆ ಅನಿಸಿದಂತೂ ನಿಜ.
ಹ್ಮ್
ಒಂದು ಟಾಸ್ಕ್ ಅಂತ ಕೊಟ್ಟ ಮೇಲೆ ಗೆಲುವು ಅಂತ ಬಂದ ಮೇಲೆ ಆ ಗೆಲುವು ನಿನ್ನೆ ಎಲ್ಲರೂ ಹೇಗೆ ನಾಮಿನೇಷನ್ ಮಾಡ್ತಾ ಇದ್ದಾರೆ ಅಂದರೆ, ಓ ಇವನು ತುಂಬ ಸ್ಟ್ರಾಂಗ್ ಇದ್ದಾನೆ, ಇವನನ್ನ ನಾಮಿನೇಟ್ ಮಾಡಿ ಈ ಕಡೆ ತೊಗೊಂಬಂದ್ಬಿಡೋಣ, ಇವನು ಬಚಾವ್ ಆಗ್ತಾನೆ, ಇವನು ತುಂಬ ಏನು ಲೋ ಅಲ್ಲಿದ್ದಾನೆ, ಹೋಗ್ಬಿಡ್ತಾನೆ ಏನೋ ಗೊತ್ತಿಲ್ಲ, ಅದಕ್ಕೆ ಇವನ್ನ ಸೇವ್ ಮಾಡಿಬಿಡೋಣ.
ಹ್ಮ್ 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 ಹೌದು.
ಆದ್ರೆ ಉಲ್ಟಾ ಮಾಡ್ಬೇಕು ಇವರು. ಆ್ಯಕ್ಚುಲಿ ಯಾರು ಲೋ ಇದ್ದಾರೆ ಅವ್ರನ್ನ ನಾಮಿನೇಟ್ ಮಾಡಬೇಕು, ಯಾರು ಸ್ಟ್ರಾಂಗ್ ಇದ್ದಾರೆ ಅವ್ರನ್ನ ಸೇವ್ ಮಾಡಬೇಕು.
ಹ್ಮ್ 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 ಹ್ಮ್
ಅದನ್ನು ಬಿಟ್ಟು ಬರೀ ಉಲ್ಟಾ ಉಲ್ಟಾ ಆಡಿ ನಿನ್ನೆ ಅದನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ರು. ನನಗೆ ನಿನ್ನೆ ರಕ್ಷಿತಾದು ಬ್ಯಾಡ್ ಇದಂತ ಅನಿಸ್ತು, ಸ್ಟ್ಯಾಂಡಿಂಗ್ ಅಂತ ಅನಿಸ್ತು.
ಹ್ಮ್ ಹ್ಮ್
ರಾಘವ್ರನ್ನ ನಾಮಿನೇಟ್ ಮಾಡಿದ್ದು.
ಹ್ಮ್
ಎಲ್ಲೋ ಆ ಒಂದು ಟೀಮ್ ಇಂದ ಒಂದು ಸ್ವಲ್ಪ ಜನಾನು ಏನಪ್ಪ ಬಿಗ್ ಬಾಸ್ ಅಂದ್ರೆ ಜಗಳ ಏನೋ ಅನ್ನೋ ಥರನೇ ಫೀಲ್ ಆಗಿಬಿಡ್ತು ನಿನ್ನೆ.
ಹ್ಮ್ ಹ್ಮ್ ಎಸ್ ರಘುವೀರ್, ಅದರಲ್ಲೂ ನಿನ್ನೆ ಎಪಿಸೋಡ್ ಸರ್ ಹೇಳ್ದಂಗೆ ಬರೀ ಜಗಳ, ಎಲ್ಲದಕ್ಕೂ ಜಗಳ, ಎಲ್ಲದಕ್ಕೂ. ಅದು ರಾಶಿಕಾ ಮತ್ತೆ ಇವಳು ರೀಶಾ ಅವ್ರ ನಡುವೆನೇ ಜಗಳ ಕೂಡ ಸ್ಟಾರ್ಟ್ ಆಗುತ್ತೆ.
ರಿಷಾ
ಅಂದ್ರೆ ಸಣ್ಣ ಸಣ್ಣ ವಿಷಯಕ್ಕೆ ಬೆಡ್ ಮೇಲೆ ರಾತ್ರಿ ಮಲ್ಗಕ್ಕೆ ಹೋಗ್ತಾರೆ, ಅಲ್ಲೂ ಕಿತ್ತಾಡ್ಕೊಂಡು ಹೊರಗೆ ಬರ್ತಾರೆ.
ಹೌದು
ಅಂದ್ರೆ ಈಗ ಮಾಳು ಹೋಗ್ಬಿಟ್ಟು ರೀಶನ್ ಹತ್ರ ಒಂದು ಟಾಯ್ಲೆಟ್ ವಿಷಯವಾಗಿ ಹೇಳಿದ್ರೆ ರಾಶಿಕಾ ಜಗಳಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು.
ಅಂದ್ರೆ ನೀವು ಕಿರ್ಚ್ತಿದ್ದೀರಾ ಕಿರ್ಚ್ತೀರಾ ಅಂತ ಮಾಳುಗೆ ರಿಟರ್ನ್ ಬೈದು ಅಂದ್ರೆ ಒಟ್ನಲ್ಲಿ ನಾನು ಜಗಳ ಮಾಡಬೇಕು, ಜಗಳ ಮಾಡಿದ್ರೆ ಮಾತ್ರ ನಾನು ಕಾಣಿಸ್ಕೊಳ್ತೀನಿ ಅನ್ನುವಂಥದ್ದು ರಾಶಿಕಾ ಅವ್ರ ತಲೆಯಲ್ಲಿದೆ ಅಂತ ಅನ್ಸುತ್ತಾ ಹೇಗೆ?
ರಿಷಾ ಅವ್ರು ಯಾವ ರೀತಿ ಆಟ ಇದು ಮಾಡ್ತಾರಂದ್ರೆ, ಅವರಿಗೆ ಮೊದಲಿಂದನೂ ಏನಂದ್ರೆ ಒಂದು ಕೆಲಸದಲ್ಲಿ ಮೈಗಳ್ತನ ಅನ್ನೋದು ಭಾಳ ಇದೆ.
ಹ್ಮ್
ರಿಷಾ ಅವರು ಅದು ಏನೋ ಟಾಯ್ಲೆಟ್ ರೂಮ್ ಕ್ಲೀನ್ ಮಾಡೋದು, ವಾಶ್ರೂಮ್ ಕ್ಲೀನ್ ಮಾಡೋದು, ಏನೋ ಒಂಥರ ಕೆಟ್ಟ ಕೆಲಸ, ಒಂಥರ ಕೀಳ್ಮಟ್ಟದ ಕೆಲಸ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ತಪ್ಪು. ಯಾಕಂದ್ರೆ ಅದೊಂದು ಸ್ವಚ್ಛತೆಯ ಭಾಗ, ನಾವು ಸ್ವಚ್ಛವಾಗಿರ್ಬೇಕು ಅಂದ್ರೆ ಅದನ್ನೆಲ್ಲ ಮಾಡ್ಬೇಕಾಗುತ್ತೆ.
ಹ್ಮ್
ವಾಶ್ರೂಮ್ ಕ್ಲೀನ್ ಮಾಡೋದ್ರಿಂದ ತಪ್ಪೇನಿದೆ?
ಜೊತೆಗೆ ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ ಮನೇಲಿ.
ಎಲ್ಲರೂ
ಎಲ್ಲರೂ ಮಾಡ್ಕೊಂಡು ಬರ್ತಿದ್ದಾರೆ.
ಹೌದು.
ಮಾಡಿದ್ದಾರೆ, ಎಲ್ಲರೂ ಮಾಡಿ.
ಇದೇ ಒಂದು ಶೋನ್ದೆ ಹಿಂದಿ ಒಂದು ಆವೃತ್ತಿಯಲ್ಲಿ ಏನು ನಡೀತಲ್ಲ, ಅಲ್ಲಿ ಸಲ್ಮಾನ್ ಖಾನ್ ಅವರು ನಡೆಸ್ಕೊಡ್ತಾರೆ, ಅವರೇ ಬಂದು ಅದನ್ನ ಕ್ಲೀನ್ ಮಾಡಿದ್ದು ಒಂದು ಉದಾಹರಣೆಗಳಿದ್ದಾವೆ.
ಹೌದು.
ಹ್ಮ್
ಹೋಗಿ ಅಲ್ಲನ್ನು ಕ್ಲೀನ್ ಮಾಡ್ತಾರೆ, ಅದರಲ್ಲಿ ತಪ್ಪಿಲ್ಲ ಯಾವುದೇ ರೀತಿಯಲ್ಲೂ. ಏನು ವಾಶ್ರೂಮ್ ಕ್ಲೀನ್ ಮಾಡೋದು ತಪ್ಪಿಲ್ಲ ಅಂತ ಸ್ಟಾರ್ ನಟರೇ ಹೋಗಿ ಕ್ಲೀನ್ ಮಾಡ್ಕೊಂತಾರೆ. ಅದು ನಮ್ಮ ಮನೇದು ನಾವು ಮಾಡೋದು ಬಿಟ್ಟು ಬೇರೆಯವ್ರ ಮನೇದು ಮಾಡೋದು ಅಂತ ಹೇಳ್ತಾ ಇಲ್ಲ. ಅಲ್ಲಿ ನೀವು ಉಪಯೋಗಿಸ್ತೀರಿ, ನೀವು ಮಾಡಿ ಅಂತ ಅದನ್ನ ಅವರು ಮಾಳುವವ್ರ ಮೇಲೆ ತಿರುಗಿ ಬಿಡ್ತಾರೆ. ನಿಧಾನಕ್ಕೆ ಹೋಗಿ ಚೆನ್ನಾಗೇ ಮಾತು ಹೇಳ್ತಾ ಇರ್ತಾರೆ ಮಾಳುವರು.
ಹ್ಮ್
ಅದನ್ನ ಹೋಗಿ ಅವರು ತೀರಾ ಸಿಟ್ಟಿನಲ್ಲಿ ಮಾತಾಡೋದು, ತಾವು ಏನು ಮಾಡಿದ್ರು ನಡೆಯುತ್ತೆ ಅನ್ನೋದು, ಏನೇನೋ ಒಂದು ರೀತಿಯಲ್ಲಿ ಮಾತಾಡೋದು ಸರಿಯಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್
ಅದು ಮತ್ತೆ ನೈಟ್ ಆಗಿರುತ್ತೆ, ಅಲ್ಲೆಲ್ಲರೂ ಮಲ್ಕೊಂಡಿರ್ತಾರೆ, ಅವಾಗ ಚೀರಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಹೋಗಿ ಮತ್ತೆ ಹೋಗಿ ರಾಶಿಕಾ ಮತ್ತೆ
ಅಂದ್ರೆ ಅವರೇ ಚೀರಾಡಿ ಆಪೋಸಿಟ್ ಇರೋರ್ ಮೇಲೆ ಹಾಕ್ತಾರೆ, ಅಯ್ಯೋ ನೀವ್
ಮತ್ತೆ ಮಾಳುಗ
ಹೌದು
ಯಾಕೆ ಕಿರ್ಚ್ತೀರಾ ಅಂತ.
ಆ ಥರ ಮಾತಾಡಿದ್ದು ನಂಗೆ ಇಷ್ಟ ಆಗಲಿಲ್ಲ. ಏಯ್ ಹೋಗು ಮಲ್ಕೋ ಹೋಗು ಹಿಂಗೆ.
ಹೌದು ಹೌದು
ಹ್ಮ್
ಅಂದರೆ ಅದೇ ಜಾಗದಲ್ಲಿ ಧನುಷ್ ಇದ್ದಿದ್ರೆ ಹಂಗೆ ಮಾತಾಡ್ತಾ ಇದ್ರ, ರಘು ಇದ್ದಿದ್ರೆ ಮಾತಾಡ್ತಾ ಇದ್ರ.
ಹ್ಮ್ ಹ್ಮ್ ಹ್ಮ್
ಮಾಳು ಅನ್ನೋ ಕಾರಣಕ್ಕಾಗಿ ಆ ಥರ ಮಾತಾಡೋದು. ಒಂದೇದು ರಾಘು ಹೇಳ್ದಂಗೆ ಅವ್ರಿಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲ್ ಒಂಥರ ರಾಯಲ್ ಟ್ರೀಟ್ಮೆಂಟ್, ಎಲ್ಲೋ 5 ಸ್ಟಾರ್ ಹೋಟೆಲ್ಗೆ ಬಂದು ಆರಾಮಾಗಿದ್ದೀನಿ ಅನ್ನೋ ಥರ ಫೀಲ್ ಇದೆ.
ಹ್ಮ್ ಹ್ಮ್
ಕಸ ಹೊಡಿ ಅಂದ್ರೂ ಬೇಜಾರು, ಟಾಯ್ಲೆಟ್ ಕ್ಲೀನ್ ಅಂತೂ ಅವ್ರು ಒಂದು ವಾರದಿಂದ ಹೇಳ್ತಾ ಇದ್ರು, ಅಯ್ಯೋ ಅಲ್ಲಿ ನಾನು ಹೋಗ್ಬೇಕಲ್ಲ.
ಹ್ಮ್
ಒಂದು ಕಾಮನ್ ಸೆನ್ಸ್ ಇರಬೇಕು ಒಂದು ಹುಡುಗಿಗೆ. ಈ ಹುಡುಗಿಗೆ ರಿಷಿ ಅನ್ನೋದಕ್ಕಿಂತ ಜಗಳಗಂಟೆ ರಿಷಿ ಅಂತ ಪಟ್ಟಣ ಕೊಟ್ಬಿಡ್ಬೇಕು ಅಂತ
ಹ್ಮ್ ಹ್ಮ್
ಹೌದು.
ಅನ್ಸುತ್ತೆ. ಎಲ್ಲದಕ್ಕೂ ಆಗಲ್ಲ, ಮಾಡಲ್ಲ, ನೋಡಲ್ಲ, ಬರೀ ಒಂದು ಜಗಳ ಅಂತ ಇಟ್ಕೊಂಡು ಅವ್ರಿಗೆ ಗೊತ್ತಾಗಿದೆ ಓಕೆ ನಾನು ಕಂಟೆಂಟ್ ಕೊಡ್ತೀನಿ, ಕ್ಯಾಮ್ರಾ ಮುಂದಿರ್ತೀನಿ, ಅದಕ್ಕೆ ನನ್ನ ಜನ ಸೇವ್ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ.
ಹ್ಮ್ ಹ್ಮ್
ಬಟ್ ಇದೇ ಥರ ಏನಾದರೂ ರಿಷಿ ಬರೀ ಜಗಳನೇ ಅನ್ನೋದಿತ್ತಂದ್ರೆ ಎಂತೆಂಥವ್ರನ್ನೂ ಹೊರಗೆ ಹಾಕಿದ್ದಾರೆ, ಇವ್ರನ್ನೂ ಪಕ್ಕ ಹೊರಗೆ ಹಾಕ್ತಾರೆ.
ಹೌದು. ಹ್ಮ್
ಇರಿಟೇಷನ್ ಆಗ್ತಾ ಇದೆ, ಖಂಡಿತ ಹೇಳ್ತೀನಿ. ಬಿಗ್ ಬಾಸ್ ಅಂದ ತಕ್ಷಣ ನಮಗೆ ಏನು ಗೊತ್ತಾ, ಒಂದು ಕಾಮಿಡಿ ಇರಬೇಕು, ಲವ್ ಸ್ಟೋರೀಸು ಇರಬೇಕು, ಟಾಸ್ಕ್ಗಳಿರಬೇಕು, ಎಂಟರ್ಟೈನ್ಮೆಂಟ್ ಇರಬೇಕು, ಒಟ್ಟು ಅದನ್ನ ನೋಡೋದಕ್ಕೆ ಒಂದು ಸ್ವಲ್ಪ ಖುಷಿ ಇರಬೇಕು.
ಹ್ಮ್
ಅದ್ರ ಜೊತೆಗೆ ಜಗಳನೂ ಒಂದು 20% ಇರಬೇಕು, ವ್ಯಾಲಿಡ್ ಪಾಯಿಂಟ್ಸ್ ಇರಬೇಕು.
ಆ ಜಗಳದಲ್ಲಿ ವ್ಯಾಲಿಡ್ ಪಾಯಿಂಟ್ಸ್ ಇರಬೇಕು. ಹ್ಮ್
ಇವರು 95% ಜಗಳ, ಇನ್ನು 5% ಮಾತ್ರ ಬೇರೆ ತೋರಿಸ್ತಾ ಇದ್ದಾರೇನೋ ಹಂಗೆ ಫೀಲ್ ಆಗ್ತಾ ಇದೆ. ರಿಷಿ ಅಂತೂ ನಿಜವಾಗ್ಲೂ ಹೇಳ್ತೀನಿ, ರಿಷಿ ಮತ್ತೆ ರಾಶಿಕಾ ಅವ್ರ ವಯಸ್ಸೇ ಎಲ್ಲೋ ಜನರಿಗೆ ಇರಿಟೇಟ್ ಆಗ್ತಾ ಇದೆ ಅಂತ ನನಗೆ ಫೀಲ್ ಆಗ್ತಾ ಇದೆ.
ಹ್ಮ್ ಹ್ಮ್ ಎಸ್, ಇನ್ನು ನಿನ್ನೆ ಜಾನ್ವಿ ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಪಾಟೀಲ್ ಸರ್, ಅಂದ್ರೆ ಈಗ ಚಾನೆಲ್ ಅವರು ನಿಮ್ಮನ್ನ ಸೇವ್ ಮಾಡ್ತಾರೆ, ಈಗ ಸ್ಪಂದನ ಏನು ಮಾಡಲಿಲ್ಲ ಅಂದ್ರೆ ಅವಳಿಗೆ ಫ್ಯಾನ್ಸ್ ಇದ್ದಾರೆ ಅಂತ ಚಾನೆಲ್ ಅವ್ರು ಸೇವ್ ಮಾಡ್ತಾರೆ ಅಂತ, ಈ ರೀತಿ ಚಾನೆಲ್ ಮೇಲೆ ಅದೊಂದು ಆರೋಪ ಮಾಡ್ದಂಗೆ ಅವರು.
ಹೌದೌದು,
ಸೊ ಇದು ವೀಕೆಂಡ್ ಅಲ್ಲಿ ಚರ್ಚೆ ಆಗುತ್ತೆ ಅಂತ ಅನ್ಸುತ್ತೆ ಹೇಗೆ?
ಚರ್ಚೆ ಆಗ್ಬೇಕು. ಕರೆದು ಹೊಡಿಸ್ಕೊಳ್ಳೋದು ಅಂತಾರೆ ಗೊತ್ತಾ, ಸುಮ್ಮನೆ ಹೋಗ್ತಿರ ಮನೆ ಇಲ್ಲ ಅಂದ್ರೆ ಅದೇನೇನು ಗಾದೆ ಇದಲ್ಲ, ಬೀದಿ ಲಘು ಮಾರಿನ ಮನೆ ಕರೆದ್ರು ಅಂತ ಹೇಳಿ ಜಾನ್ವಿ ಅವ್ರು ಮಾಡ್ತಾ ಇರೋದೇ ಅದನ್ನ.
ಹ್ಮ್ ಹ್ಮ್ ಹ್ಮ್
ಅವಶ್ಯಕತೆ ಇತ್ತ ಆ ಪದಗಳನ್ನ ಆಡೋದು.
ಹ್ಮ್
ಚಾನಲ್ ಅವ್ರಿಗೆ ಅವ್ರು ಒಂದು ಮಾತನ್ನ ಹೇಳಿದ್ರು, ಅದ್ರ ಜೊತೆಗೆ ಚಾನಲ್ನವ್ರಿಗೆ ಯಾರು ಕಂಟೆಂಟ್ ಕೊಡ್ತಾ ಇದ್ದಾರೆ ಅವ್ರಿಗೆ ಉಳಿಸ್ಕೊಂಡೇ ಉಳಿಸ್ಕೊತಾರೆ.
ಹ್ಮ್
ಹಂಗಾದ್ರೆ ಅವ್ರ ಪ್ರಕಾರ ಜನರು ಓಟಿಂದ ಯಾರು ಉಳಿತಾ ಇಲ್ಲ ಅಂದಂಗೆ ಆಯ್ತು.
ಹ್ಮ್ ಹ್ಮ್
ಈ ಸರಿ ಮಾತ್ರ ಸುದೀಪ್ ಸರ್ ಅದನ್ನ ಒಂದು ಅರ್ಧ ಗಂಟೆ ತಗೊಂಡ್ರು ಪರವಾಗಿಲ್ಲ, ಅದನ್ನ ಕರೆಕ್ಟಾಗಿ ಕ್ಲಾರಿಟಿ ಕೊಡಬೇಕು.
ಹೌದು. ಹ್ಮ್
ಜಾನ್ವಿ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಒಂದು ಚಾನಲಲ್ಲಿ ನಿರೂಪಕಿಯಾಗಿದ್ದವರು, ಅನೇಕ ಕಾರ್ಯಕ್ರಮಗಳಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ನಿರೂಪಕಿಯಾದವರು, ಆಮೇಲೆ ಫಿಲ್ಮ್ ಹೀರೋಯಿನ್ ಆದವರು, ಇಷ್ಟೆಲ್ಲ ಇದ್ದವ್ರಿಗೆ ಅವನ ಬುದ್ಧಿ ಇರಲ್ವಾ ಅಂತ ಏನು ಮಾತಾಡ್ತಾ ಇದ್ದೀನಿ ನಾನು ಏನಿಲ್ಲ ಅಂತ ಹೇಳಿ ಅವ್ರಿಗೊಂದು ಮಾತನ್ನ ಹೇಳ್ತಾರೆ, ಲವ್ ಸ್ಟೋರಿ ಇದ್ದರೆ ಇಲ್ಲಿ ಬದುಕ್ಬೋದು ಬಿಡಿ, ಹಾಗೆ ಹಿಂಗೆ ಅಂತ.
ಹ್ಮ್ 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 ಹ್ಮ್
ಹಂಗಿದ್ರೆ ಇದು ಓಟ್ ಮೇಲೆ ಅಲ್ಲ ಅನ್ನೋದನ್ನ ಅವ್ರು ಡೈರೆಕ್ಟಾಗಿ ಹೇಳ್ದಂಗೆ ಆಯಿತು.
ಹ್ಮ್ ಡೈರೆಕ್ಟ್ ಸ್ಟೇಟ್ಮೆಂಟ್. ಹ್ಮ್
ಡೈರೆಕ್ಟ್ ಹಂಗಿದ್ರೆ ಯಾರೇ ಇನ್ನು ಬಂದರೂ ಕೂಡ ಯಾರ್ದಾರ ಜೊತೆ ಲಿಂಕ್ ಇಟ್ಕೋಬೇಕು, ಇಲ್ಲ ಅಂತಂದ್ರೆ ಜೋರಾಗಿ ಜಗಳ ಆಡಬೇಕು, ಇಲ್ಲ ಅಂತಂದ್ರೆ ಏನಾದರೂ ಕಾಂಟ್ರವರ್ಸಿ ಮಾಡಬೇಕು.
ಹ್ಮ್ ಹ್ಮ್
ಅವ್ರ ಪ್ರಕಾರ ಇದು. ನನಗೆ ಯಾಕೋ ಜಾಹ್ನವಿ ಅವರು ತಗೊಂಡು ಹೊಡಿಸ್ಕೋತಾರೆ ಅಂತಾನೆ ಅನಿಸುತ್ತೆ ಈ ಸ್ಯಾಟರ್ಡೆ.
ಹ್ಮ್ ಹ್ಮ್
ನನಗನ್ಸಿದ ಮಟ್ಟಿಗೆ ಜಾಹ್ನವಿ ಈ ವಾರ ಹೋಗೋದೇ ಬೆಟ್ರು, ಬೇಕಾಗಿಲ್ಲ.
ಹ್ಮ್ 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 ಹ್ಮ್
ಒಬ್ಬರು ಬಾಲವಾಗಿದ್ದಾರೆ, ಅಶ್ವಿನಿ ಗೌಡ ಇದ್ದ, ಅವರು ಅಶ್ವಿನಿ ಗೌಡ 3 ಸರಿ ಜಗಳ ಆಡಿದ್ರು ಮತ್ತೆ ಅವ್ರ ಹಿಂದೆನೇ ಹೋಗ್ತಾರೆ.
ಹಾ ಹೌದು. ಹ್ಮ್
ಆಮೇಲೆ ಟಾಸ್ಕ್ ಅಂತ ಬಂದರೆ ಅಂಥದ್ದು ಒಳ್ಳೆ ಪ್ರದರ್ಶನ ಅಂತೂ ನಾನು ನೋಡೇ ಇಲ್ಲ.
ಹ್ಮ್ ಹ್ಮ್
ಅವ್ರಕ್ಕಿಂತನೂ ರಾಶಿಕಾ ತುಂಬ ಚೆನ್ನಾಗಿ ಟಾಸ್ಕ್ ಅಂತ ಬಂದಾಗ ಪರ್ಫಾರ್ಮೆನ್ಸ್ ಮಾಡ್ತಾರೆ.
ಹ್ಮ್
ಜಾಹ್ನವಿ ಎಲ್ಲೋ ಸುಮ್ಮನೆ ಜಗಳದಿಂದನೇ ಮನೇಲಿದ್ದಾರೆ ಅಂತ ಅನ್ಸುತ್ತೆ.
ಹ್ಮ್
ಯಾರೋ ಚಾನಲ್ದವ್ರು ಉಳಿಸ್ತಾರೆ ಅಂತ ಅನ್ಕೋತಾ ಇದ್ದಾರೆ. ನೋಡೋಣ ಎಷ್ಟು ಓಟ್ ಹಾಕ್ತಾರೆ, ಏನು ಬರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಈ ವಾರ ನನಗೆ ಇಬ್ಬರು ಡೌಟ್ ಇದೆ, ಅದನ್ನು ಕೊನೆಯಲ್ಲಿ ಹೇಳ್ತೀನಿ.
ಹ್ಮ್ ಹ್ಮ್ ಎಸ್, ಇನ್ನು ರಘುವೀರ್, ನಿಮಗೆ ಈ ಧ್ರುವಂತ್ ಸ್ಟ್ಯಾಂಡ್ ಬಗ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಯಾಕಂದ್ರೆ ಗುಂಪಲ್ಲಿ ಮಾತಾಡ್ಬೇಕಾದ್ರೆ ಅಶ್ವಿನಿ ಪರಾನೇ ಮಾತಾಡ್ತಾರೆ, ಬಟ್ ಹಿಂದಿಂದ ಅವ್ರ ಬಗ್ಗೆನೇ ಹೇಳ್ತಾ ಇದ್ದಾರೆ, ಅಂದ್ರೆ PT master ತರ ಬಂದು ಇದ್ ಮಾಡ್ತಾರೆ ಅಂತ.
ಜಾಹ್ನವಿ ಹತ್ರ ಒಬ್ರು ಇದ್ದಾರೆ.
ಸೊ ಧ್ರುವಂತ್ ಬಗ್ಗೆ ಏನ್ ಅನ್ಸುತ್ತೆ?
ಧ್ರುವಂತ್ ಅವ್ರದ್ದು ಏನು ಅವ್ರ ಮೂರ್ಖತನದ ಆಟನೇ ಕಂಟಿನ್ಯೂ ಆಗಿ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಏನು ಅವ್ರದ್ದು ಏನು ಅವ್ರ ಆಟದಲ್ಲೂ ಕೊಡುಗೆ ಇಲ್ಲ. ಯಾಕಂದ್ರೆ ಆಟ ಅಂತ ಬಂದಾಗೂ ಎರಡು ಸಲ ಕಂಟಿನ್ಯೂ ಸೋಲ್ಸಿದ್ರು ಆ ಟೀಮ್ನ.
ಹ್ಮ್
ಅವ್ರ ಹತ್ರ ಏನು ಚಾನ್ಸ್ ಇತ್ತು ಹುಡುಗರು ಆಡ್ಬೇಕಾದ್ರೆ ಆ ಒಂದು ಟಾಸ್ಕಲ್ಲೂ ಅವ್ರು ಸರಿಯಾಗಿ ಆಟ ಆಡಿಲ್ಲ.
ಹ್ಮ್ ಹ್ಮ್
ಮತ್ತೆ ಈ ಡಿಸ್ಕಷನ್ ಅಂತ ಬಂದಾಗಲೂ ಅವರು ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡೋ ರೀತಿಯಲ್ಲೇ ಕಂಡ್ರು ನಮಗೆ. ರಕ್ಷಿತಾ ಅವರು ಏನು ಹೇಳ್ತಾರೆ ಅದ್ರ ವಿರುದ್ಧವಾಗಿ ಆಟ ಆಡ್ಕೊಂತಿದ್ದಾರೆ. ಮತ್ತೆ ಅವ್ರ ಮೇಲೆ ಚೀರಾಡೋದು, ಅದೇ ಚೀರಾಟ ಬೇರೆಯವ್ರ ಮುಂದೆ ಮಾಡಲ್ಲ.
ಹ್ಮ್ ಹ್ಮ್
ಈಗ ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನು ಮಾತಾಡಿದ್ರಲ್ಲ ಅದನ್ನು ಅವ್ರ ಮುಂದೆ ಮಾತಾಡಿಲ್ಲ.
ಹ್ಮ್ ಮುಂದೆ ಮಾತ್ರ.
ಅಶ್ವಿನಿ ಗೌಡ ಅವರಿಗೆ ಹೇಳಿರೋದು ಅವ್ರು ಒಂದ್ ರೀತಿಲಿ ಸರಿ ಇದೆ ಅನ್ಕೊಂತೀನಿ. ಯಾಕಂದ್ರೆ ಅಲ್ಲಿ ಅಶ್ವಿನಿ ಗೌಡ ಅವರು ತಮ್ಮ ನಿರ್ಧಾರ ತಗೊಳಕ್ ಹೋಗಿ ಅಲ್ಲೆಲ್ಲರ ನಿರ್ಧಾರನ ಉಲ್ಟಾ ಮಾಡಿದ್ರು. ಅವ್ರ ಏನ್ ಮಾಡ್ತಾರೆ ಅಂದ್ರೆ, ರಕ್ಷಿತಾನ್ ಮಾತಾಡೋಕ್ ಸಲುವಾಗಿ ಅಲ್ಲಿ ಇಲ್ಲೋರ್ ಇರ್ದ ಮಿಕ್ಕಿರೋ ಐದು ಜನಗಳ ಒಂದು ಏನು ಒಪಿನಿಯನ್ ಇತ್ತಲ್ಲ, ಅದನ್ನೇ ಚೇಂಜ್ ಮಾಡ್ಬಿಡ್ತಾರೆ. ಅದೊಂದು ಮನಸ್ತಾಪ ಧ್ರುವಂತ್ ಅವ್ರಿಗೆ ಇರುತ್ತೆ. ಇವ್ರು ಇದ್ ಮಾಡೋದು ಅದನ್ನ ಇವ್ರು ನೇರವಾಗಿ ಹೇಳ್ಬೇಕಿತ್ತು, ವಾಪಸ್ ಮಾಡ್ಬೇಕಿತ್ತು.
ಅಲ್ಲೇ, ಹೌದು, oppose ಮಾಡ್ಬೋದಿತ್ತು.
ರಾಶಿಕಾ ಅವ್ರು ಎಲ್ಲೊಂದ್ ಕಡೆಗೆ ಅವ್ರಿಗೂ ಈಗ ಒಬ್ರು ಒಂದು ಹೆಲ್ಪ್ ಮಾಡಿದಿದ್ರೆ ರಾಶಿಕಾ ಅವ್ರ ಧ್ವನಿನೂ ದೊಡ್ಡಾಗ್ತಿತ್ತು, ಅದ್ರ ಜೊತೆ ಜಾನ್ವಿ ಅವರು ಬರ್ತಿದ್ರು, ಇವ್ರು ಹೇಳ್ದಂಗೆ ನಡೀತಿತ್ತು. ಎಲ್ಲೊಂದ್ ಕಡೆ ರಕ್ಷಿತಾ ಅವ್ರನ್ನ ಬಿಟ್ಕೊಟ್ಟಿರೋದು ಇವರೇ, ಧ್ರುವಂತ್ ಮತ್ತು ಈಗ ಜಾನ್ವಿ ಅವರೆಲ್ಲರೂ ಅಲ್ಲಿ ಮಾತಾಡದೆ ಇರೋದ್ರಿಂದನೇ ರಕ್ಷಿತಾ ಅವ್ರ ಮಾತೆ ಅಲ್ಲಿ ಕೊನೆಗೆ ಅಶ್ವಿನಿ ಗೌಡ ಅವರು ತಗೊಂಡ್ರು. ಎಲ್ಲೊಂದ್ ಕಡೆ ಇವರು ಧ್ವನಿ ಎತ್ತಬೇಕಿತ್ತು. ಅಲ್ಲಿ ಒಪಿನಿಯನ್ ಒಮ್ಮತ ಅಭಿಪ್ರಾಯ ಬರೋ ಚಾನ್ಸೇ ಇರ್ಲಿಲ್ಲ ಅನ್ಕೊಂತೀನಿ ಆ ಒಂದು ಮೂಮೆಂಟ್ ಅಲ್ಲಿ. ಅಲ್ಲಿ ಅವರು ಸೈಲೆಂಟ್ ಆಗಿದ್ರು, ಯಾಕಂದ್ರೆ ಟೈಮ್ ಅನ್ನೋದೇನು ಇರ್ಲಿಲ್ಲ ಆ ಒಂದ್ ರೀತಿಲಿ. ಆದ್ರೆ ಧ್ರುವಂತ್ ಅವರು ನೇರವಾಗಿ ಅಶ್ವಿನಿ ಗೌಡ ಅವರಿಗೆ ಹೇಳಿದಿದ್ರೆ ಎಲ್ಲೊಂದ್ ಕಡೆ ಅವರ ಒಂದು ನೇರವಾಗಿ ಮಾತಾಡಿದ್ರು ಅನ್ನೋದು ಇರ್ತಿತ್ತು. ಹಿಂದ್ಗಡೆ ಬಂದ್ ಮಾತಾಡಿದ್ದು ಎಲ್ಲೊಂದ್ ಕಡೆ ಸರಿ ಇಲ್ಲ ಅನ್ಕೊಂತೀನಿ.
ಧ್ರುವಂತ್ ಹೆಂಗಂದ್ರೆ ಒಂಥರ ಖಾಲಿ ಪಲಾವ್ ಇದ್ದಂಗೆ. ಬಟ್ ತಲೆಯಲ್ಲಿ ಏನಿದೆ ಅಂದ್ರೆ ನಾನೊಬ್ಬ ಹೀರೋ ಅಂದ್ರೆ ಎಲ್ಲ ಹುಡುಗಿಯರು ನನ್ನ ಹಿಂದೆ ಬೀಳ್ತಾರೆ, ಎಲ್ಲ ನಾನು ಸಕ್ಕ ಸ್ಮಾರ್ಟ್ ಇದ್ದೀನಿ, ಭಾರಿ ಬ್ರಿಲಿಯಂಟ್ ಇದ್ದೀನಿ ಅನ್ನೋ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಅದೇ ಅವ್ನು ಮುಳುವಾಗ್ತಾ ಇರೋದು. ಹೊರಗಡೆ ಜನ ಅಂತೂ ಉಗಿದು ಉಪ್ಪಿನಕಾಯಿ ಆಗ್ತಾ ಇದಾರೆ ಆ ವ್ಯಕ್ತಿಗೆ. ಏನಕ್ಕೆ ಅಂತ ಹೇಳ್ತೀನಿ, ಒಂದು ರಕ್ಷಿತಾ ಏನೇ ಮಾಡಿದ್ರು ಹತ್ರ ಉಲ್ಟಾ ಮಾತಾಡ್ಬೇಕು. ಎರಡನೇದು ಅಶ್ವಿನಿ ಗೌಡ ಅವ್ರು ಏನೇ ಹೇಳಿದ್ರು ಕೂಡ ಅದಕ್ಕೆ ಜೈ ಅನ್ಬೇಕು. ಈಗ ಸುದೀಪ್ ಭಾಗ ಎರಡು ಆಗಿದ್ದಾರೆ ಇವರು. ಮೂರನೇದು ಟಾಸ್ಕ್ ಅಂತ ಬಂದ್ರೆ ಈತನ ಪರ್ಫಾರ್ಮೆನ್ಸ್ 50 ದಿನದಲ್ಲಿ ಒಂದು ಸರಿನೂ ನಾನು ಕಂಡಿಲ್ಲ. ಆದ್ರೂ ಕೂಡ ನಾನು ಭಾರಿ ಬಾಡಿ ಬಿಲ್ಡರ್ ಅನ್ನೋ ರಘುಕ್ಕಿಂತ ನಾನು ಸ್ಟ್ರಾಂಗ್ ಇದ್ದೀನಿ ಅನ್ನುವಂಥ ಫೀಲ್. ಇವ್ನು ಬೆಳಿಗ್ಗೆ ನಾನು ಕಾಣಿಸ್ಕೊಳ್ಳೋದು ಒಂದೇ ಟೈಮು, ಅದು ಬೆಳಗ್ಗೆ ಯಾವಾಗ ಗೊತ್ತಾ, ಸಾಂಗ್ ಹಚ್ಚಿರ್ತಾರೆ ಗೊತ್ತಾ, ಅವಾಗ ಗಾರ್ಡನ್ ಬಂದು ತಲೆ ಎಲ್ಲ ಹಿಂಗೆ ಕೆದರ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾರೆ. ಅವಾಗ ಬಿಟ್ರೆ ಈತ ನನ್ಗೆ ಕಾಣಿಸಿದ್ದೆ ಗೊತ್ತಿಲ್ಲ. ಮತ್ತೆ ಓವರ್ ಆಕ್ಟಿಂಗ್ ಜಾಸ್ತಿ ಇದೆ. ಯಾವುದೇ ಒಂದು ಟಾಸ್ಕ್ ಬಂದ್ರೆ ಏ ಹಂಗೆ ಹಿಂಗೆ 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 ಲಾಸ್ಟ್ ಹೋಗಿ ಹಳ್ಳಕ್ ಬೀಳೋದೇ ಇವನೇ ಫಸ್ಟ್. ನನಗನ್ಸಿದ ಮಟ್ಟಿಗೆ Dhruvanth as a player waste. ಆಮೇಲೆ ಒಬ್ಬ ನಾನು ಸ್ಮಾರ್ಟ್ ಇದ್ದೀನಿ ಅಂತ ತೋರಿಸ್ಕೊಳ್ತಾ ಇದ್ದಾನ, ಅದರಲ್ಲೂ ವೇಸ್ಟ್, ಜನರಿಗೆ ಅದು ಕಾಣಿಸ್ತಾ ಇಲ್ಲ. ಮೂರನೇದು ಈತ ಬಿಗ್ ಬಾಸ್ಗೆ ಅನ್ಫಿಟ್ ನನ್ನ ಪ್ರಕಾರ, ಬೇಗ ಹೊರಗಡೆ ಬರ್ತಾನೆ ಧ್ರುವಂತ್.
ಎಸ್, ಇನ್ನು ರಘುವೀರ್ ನಿನ್ನೆ ಒಂದು ಅಂದ್ರೆ ಗಿಲ್ಲಿ ಅವ್ರು ಇರೋ ಟೀಮ್ ಸೋಲುತ್ತೆ ಅಂತ ಎಲ್ಲರೂ ಹೇಳ್ಕೊಂಡ್ ಬರ್ತಾ ಇದ್ರು. ಬಟ್ ನಿನ್ನೆ ಮತ್ತೆ ಅದು ಪ್ರೂವ್ ಆಯ್ತು. ಅದನ್ನ ಗಿಲ್ಲಿ ಅವರು ಹೇಳ್ತಾರೆ, ಅಯ್ಯೋ ಎಲ್ಲರೂ ಹಿಂಗೆ ಹೇಳ್ತಾರೆ, ಮೇ ಬಿ ನಾನಿರೋ ಟೀಮ್ ಸೋಲುತ್ತೇನೋ, ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದೀನಿ ಬಟ್ ಸ್ಟಿಲ್ ಸೋಲ್ತಾ ಇದೀವಿ ಅಂತ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ, ಗಿಲ್ಲಿ ಅವರಿರೋ ಟೀಮ್ ಸೋಲುತ್ತಾ ಹೇಗೆ?
ಇಲ್ಲ, ನನಗೆ ಆ ರೀತಿನೂ ಅನ್ಸಿಲ್ಲ ಗಿಲ್ಲಿ ಇರೋ ಟೀಮ್ ಸೋಲುತ್ತೆ ಅಂತ. ಯಾಕಂದ್ರೆ ನಿನ್ನೆ ಅದೊಂದು ಗ್ರೂಪ್ ಟಾಸ್ಕ್ ಆಗಿತ್ತು. ಗ್ರೂಪ್ ಟಾಸ್ಕ್ ಅಲ್ಲಿ ಮತ್ತೊಂದು ಟೀಮ್ ಚೆನ್ನಾಗಿ ಆಡಿದ್ರು. ಅವರಿಗೆ ಒಂದು ಆ ಟೆಕ್ನಿಕ್ ಅನ್ನೋದನ್ನ ಅವ್ರು ಕಂಡ್ಕೊಂಡ್ರು. ಅಂದ್ರೆ ಇಬ್ಬರಲ್ಲಿ ಅಲ್ಲಿ ಆ ಒಂದು ಟಾಸ್ಕ್ ಏನಿತ್ತಲ್ಲ, ಆ ಹಗ್ಗ ಎಳೆದಿಟ್ಕೊಳ್ಳೋದು, ಆ ರೋಪ್ ಎಳೆದಿಟ್ಕೊಳ್ಳೋದ್ರಲ್ಲಿ ಇಬ್ರು ಚೆನ್ನಾಗಿ ಆಟ ಆಡಿದಿದ್ರೆ ಆಟನ ಬುದ್ಧಿವಂತಿಕೆಲೆ ಆಡ್ಬೋದಿತ್ತು. ಯಾಕಂದ್ರೆ ಆ ಟೀಮ್ನವರು ಆ ಒಂದು ಕಂಡ್ಕೊಂಡಿದ್ರು ಆ ಒಂದು ಟೆಕ್ನಿಕ್ನ. ಅದನ್ನ ಇಬ್ರು ಗಟ್ಟಿಯಾಗಿ ಎಳ್ಕೊಂಡ್ರೆ ಅದು ನೇರವಾಗಿ ಒಂದು ಸ್ಟೇಬಲ್ ಆಗಿ ನಿಂತ್ಕೊಳ್ಳುತ್ತೆ ಆ ಪ್ಲೇಟ್. ಅದ್ರ ಮೇಲೆ ಕ್ಯೂಬ್ಸ್ ನಿಂತ್ಕೊಳ್ಳೋದು ಅದ್ಭುತ ಆಟ ಅವರು ಕಂಡ್ಕೊಂಡಿದ್ರು. ಆದ್ರೆ ಇಲ್ಲಿ ಎಡವಿದ್ರು. ಇಲ್ಲಿ ಗಿಲ್ಲಿ ಅವರು ಎರಡೇ ಸಲ ಬೀಳ್ಸಿರ್ತಾರೆ. ಆದ್ರೆ ಸ್ಪಂದನ ಮತ್ತೆ ಕಾವ್ಯ ಮತ್ತು ಧನುಷ್ ಇವರು ಜಾಸ್ತಿ ಆಗಿ ಇವ್ರೇನ್ ಟಾಸ್ಕ್ ಅಂತ ಹೇಳಿದಾಗ ಇವರು ಜಾಸ್ತಿ ಸಲ ಬೀಳ್ಕೊಳ್ತಾರೆ. ಆದ್ರೆ ಕೊನೆಯಲ್ಲಿ ಗಿಲ್ಲಿಯವರು ಒಳ್ಳೆತನ ಅಂತ ಹೇಳ್ಬೋದು, ಅಥವಾ ಅವ್ರ ಮೇಲೆ ಒಂದು ಏನಿದೆ ಅಂದ್ರೆ ಆಟದಲ್ಲಿ ಒಂದ್ ಸ್ವಲ್ಪ ಕಾಮಿಡಿ ಮಾಡೋಕ್ ಹೋಗಿ ಆಟ ಹಾಳು ಮಾಡ್ತಾರೆ ಅನ್ನೋದು ಒಂದು ಇದ್ದಿದೆ, ಅವ್ರ ಮೇಲೆ ಆರೋಪಗಳು ಬರ್ತವೆ. ಆ ಒಂದು ರೀತಿಯಲ್ಲಿ ಹೌದು ತಮ್ಮೇಲೆ ತಗೊಂಡ್ರು, ನನ್ನಿಂದನೇ ಇದಾಯ್ತಂತ ಅದೊಂದು ಫನ್ ವೇದಲ್ಲೇ ತಗೊಂಡು ಹೋದ್ರು ಅನ್ಕೊಂತೀನಿ.
ಇಲ್ಲ, ಅವ್ನು ತಗೊಳ್ಳಿಲ್ಲ. ಅವ್ನು ಹೇಳಿದ್ದೇನು ಅಂತಂದ್ರೆ ನನ್ನಿಂದ ಸೋತ್ರು ಅಂತಲ್ಲ, ನಾನಿರೋ ಟೀಮ್ ಸೋಲುತ್ತೆ ಅಂತ ಹೇಳಿ.
ಜೊತೆಗೆ ನಾನೇ ಸ್ಟ್ರಾಂಗ್ ಇದೀನಿ ಅಂದ್ರೂ ಸೋಲ್ತೀನಿ.
ಇಲ್ಲ, ಇವತ್ತಿಂದ ಒಂದು ಕ್ಲಿಪ್ ನೋಡಿದೆ ಇವತ್ತು, ಅದೇನ್ ಅವರಿಗೆ ಟಾಸ್ಕ್ ಕೊಟ್ಟಿದಾರಲ್ಲ, ಯಾರು ನಿಮ್ಮಲ್ಲೇ ಒಮ್ಮತದಿಂದ ನಾಮಿನೇಟ್ ಆಗ್ಬೇಕಂತ, ಅದ್ರಲ್ಲಿ ಅವ್ರು ಹೇಳ್ಕೊಂತ ಇದಾರೆ ನನ್ನನ್ನೇ ನಾಮಿನೇಟ್ ಮಾಡ್ರಿ, ನಾನ್ ನನ್ನಿಂದಾನೇ ಆಟ ಸೋಲ್ತಿರೋದಂತ ಒಪ್ಕೊಂಡ್ರು ಅವರು. ಅದು ಒಂದ್ ರೀತಿಯಲ್ಲಿ ತಪ್ಪಾಯಿತು ಅನ್ಕೊಂತೀನಿ ಗಿಲ್ಲಿ ಅವರು ಹಂಗೆ ನಾಮಿನೇಟ್ ಇದ್ ಮಾಡೋದು. ಆದ್ರೆ ಒಂದು ಟೀಮ್ ಅಂತ ಬಚಾವ್ ಮಾಡ್ಕೊಳೋದ್ರಲ್ಲಿ ಅವ್ರ ಆಯ್ಕೆ ಚೆನ್ನಾಗಿದೆ, ಯಾಕಂದ್ರೆ ಅವ್ರು ಸ್ಟ್ರಾಂಗ್ ಇದ್ದಾರೆ. ಅವರಿಗೆ ಮೈಂಡ್ ಗೇಮ್ ಅಂತ ಬಂದಾಗ ಹೌದು ನನಗೆ ಹೊರಗಡೆ ನಾವು ಬಾಕಿ ಎಲ್ಲ ಕಂಟೆಸ್ಟೆಂಟ್ಗಳಿಗಿಂತ ತಾನು ಸೇಫ್ ಆಗ್ಬೋದು ಅನ್ನೋ ಒಂದು ಅಗ್ನಿ ಪರೀಕ್ಷೆನ ಅವ್ರಿಗೆ ಅವರೇ ಕಂಡ್ಕೊಳ್ತಾ ಇದ್ದಾರೆ ಅನ್ಕೊಂತೀನಿ. ಯಾಕಂದ್ರೆ ಈ ಕ್ಲಿಪ್ ನಾನು ನೋಡ್ ಬಂದಿದ್ದೆ. ಆ ಒಂದು ರೀತಿಯಲ್ಲಿ ಹೇಳಕ್ ಬಂದ್ರೆ ಇವತ್ತು ನಾಮಿನೇಟ್ ಅವರೆಲ್ಲರೂ ಒಮ್ಮತದ ಅಭಿಪ್ರಾಯ ಗಿಲ್ಲಿ ಅವರಿಗೆ ಕೊಟ್ರೆ ಗಿಲ್ಲಿ ಅವರು ಮತ್ತೊಂದು ತಂಡ ಸೇರ್ಬೋದು ಅನ್ಕೊಂತೀನಿ.
ಎಸ್, ಇನ್ನು ಇನ್ನೊಂದ್ ಕಡೆ ಈಗ ರಕ್ಷಿತಾ ಸ್ಟಾರ್ಟಿಂಗ್ ಅಲ್ಲಿ ಒಂದು ಚಾಯ್ಸ್ ಮಾಡ್ತಾರೆ, ಅಂದ್ರೆ ಅಭಿ ಬೇಡ, ರಾಘು ಅಥವಾ ಸೂರಜ್ ಇರ್ಲಿ ಅಂತ. ಸೊ ಇದು ಎಷ್ಟು ಫೇರ್ ಅಂತ ನಿಮ್ಗೆ ಅನ್ಸುತ್ತೆ ಪಾಟೀಲ್ ಸರ್?
ಅನ್ಫೇರ್. ನಾನು ರಕ್ಷಿತಾ ಅವ್ರನ್ನ ಇಷ್ಟು ದಿವಸ ಹೊಗಳಿದ್ದೆ ಆಕ್ಚುಲಿ. ನಿನ್ನೆ ಆಟ ನೋಡಿದ್ರೆ ತಗೊಳ್ಬೇಕು ಇವ್ರನ್ನ. ಏನಕ್ಕೆ ಅಂತಂದ್ರೆ ನಾನು ಆರಂಭದಲ್ಲೇ ಹೇಳಿದೆ, ಒಂದು ನೀವು ನಾಮಿನೇಷನ್ ಅಂತ ಮಾಡ್ತೀನಿ ಅಂತಂದ್ರೆ ಅವರು ವೀಕ್ ಇರಬೇಕು, ಅವ್ರನ್ನ ನೀವು ನಾಮಿನೇಟ್ ಮಾಡಬೇಕು. ಅಂದರೆ ಈ ಮನೇಲಿ ಆಡೋದಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಆಟ ಅಂತ ಬಂದರೆ, ಅದ್ರ ಜೊತೆ ಮನೆಯವ್ರ ಜೊತೆ ಬಿಹೇವಿಯರ್ ಅಂತ ಬಂದರೆ, ಅಥವಾ ಕಾಮಿಡಿ ಅಥವಾ ಎಂಟರ್ಟೈನ್ಮೆಂಟ್ ಎಲ್ಲದನ್ನ ನೋಡಿ ಈತ ವೀಕ್ ಇದ್ದಾನೆ, ಈತ ಸ್ಟ್ರಾಂಗ್ ಇದ್ದಾನೆ, ಇಂಥದನ್ನ ನೋಡ್ಕೋಬೇಕು. ಅದನ್ನ ಬಿಟ್ಟು ರಾಘುನ ಚಾಯ್ಸ್ ಮಾಡಿದ್ದು ನನ್ಗೆಲ್ಲೋ ಬೇಜಾರಾಯ್ತು. ಯಾಕಂದ್ರೆ ರಾಘು ಆಸ್ ಅ ಪ್ಲೇಯರ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಮತ್ತೆ ಮನೆಯಲ್ಲಿ ಅವರಾಗೆ ಇದ್ದಾರೆ. ಟಾಸ್ಕ್ ಅಂತ ಬಂದ್ರೆ ಅವ್ರಿಗೆ ಟಾಸ್ಕಲ್ಲಿ ಅವಕಾಶಗಳೇ ಸಿಕ್ಕಿಲ್ಲ ಇಡೀ ದಿವಸ. ಬಟ್ ಒಬ್ಬ ನಾರ್ಮಲ್ ಆಗಿದ್ದಾನೆ. ಹಾಗಂತ ಹೇಳಿ ಅಭಿ ಬೇಕಾಗಿತ್ತ? ಅಭಿನೂ ಬೇಡ, ಆತನು ತುಂಬಾ ಸ್ಟ್ರಾಂಗ್ ಇದ್ದಾನೆ. ನನಗನ್ಸಿದ ಮಟ್ಟಿಗೆ ಬೇರೆ ಯಾರನ್ನಾದ್ರೂ ವೀಕ್ ಇರೋ ಕಂಟೆಸ್ಟೆಂಟ್ನ ಅಲ್ಲಿ ಚಾಯ್ಸ್ ಮಾಡಬೇಕಾಗಿತ್ತು. ಯಾಕೆ ಈ ಗೇಮ್ಗೆ ಒಂದು ಆಧಾರ ಅಂತ ನೋಡ್ಕೊಂಡು ಹೋದ್ರೆ ಗಿಲ್ಲಿ ಕೆಡಿಸಿದ್ದ ಅಂತ ಇದಾರಲ್ವಾ, ಗಿಲ್ಲಿನೇ ಚಾಯ್ಸ್ ಮಾಡಿ ಆ ಒಂದು ಟಾಸ್ಕ್ ಅನ್ನ ಆಧಾರವಾಗಿ ಇಟ್ಕೊಂಡ್ರೆ. ಇಲ್ಲ ಈ ಕಡೆಯಿಂದ ಕಳಿಸುವಾಗ್ಲೂ ಹಾಗೆ ಸುದಿ ಅವ್ರನ್ನ ಕಳಿಸಿದ್ರು. ಸುದಿನ ಯಾಕೆ ಕಳಿಸಿದ್ರು ಅಂದ್ರೆ ವೀಕ್ ಪರ್ಫಾರ್ಮ್ ಅಂತ. ತಲೆ ಇಲ್ಲ ಇವ್ರಿಗೆ. ನನಗೆ ನಿಜ ಹೇಳ್ತೀನಿ, ಆ ಟೀಮ್ ಮೇಲೆ ಯಾಕೆ ಆ ಹೋಪೇ ಇಲ್ಲ, ಈ ಡಬ್ಬಾ ಟೀಮ್ ಅಂತ ಯಾಕೆ ಅನಿಸ್ತಾ ಇದೆ ಅಂದ್ರೆ ಇದೇ ಕಾರಣಕ್ಕಾಗಿ ಅಂತ ಡಿಸಿಷನ್ ತಗೊಂಡ್ರು. ಬಟ್ ಅದನ್ನ ಕಾವ್ಯ ಬಂದು ಹೇಳಿದ್ ನನಗೆ ತುಂಬಾ ಇಂಪ್ರೆಸಿವ್ ಆಯ್ತು. ಈ ಸರಿ ಏನಾದ್ರು ಕಿಚನ್ ಚಪ್ಪಾಳೆ ಸಿಕ್ಕರೆ ಇದಕ್ಕೇನಾದ್ರೂ ಕೊಟ್ಟರು ಕೊಡ್ಬೋದು ಅಂತ ಅನ್ಕೋತೀನಿ. ಯಾಕೆಂದ್ರೆ ಆಕೆ ತಪ್ಪು ಮಾಡಿದ್ದಾರೆ ಅಂತ ಅಂದಾಗ ಅದನ್ನ ಹೋಗ್ಲಿ ಬಿಡು ಅಂತ ಬಿಡೋರೆ ಜಾಸ್ತಿ. ಬಟ್ ಅವಳು ಎದುರಾಳಿ ಟೀಮ್ ಆಗಿದ್ರು ಕೂಡ ಬಂದು ಹೇಳ್ತಾಳೆ, ನೀನು ಏನು ತಪ್ಪು ಮಾಡಿದೆ, ಯಾಕೆ ನೀನು ಅವ್ರನ್ನ ಸೇವ್ ಮಾಡಿದೆ, ಇವ್ರನ್ನ ಯಾಕೆ ಇದನ್ನ ಮಾಡಿದೆ, ಸ್ಟ್ರಾಂಗ್ ಇದ್ದವ್ರನ್ನ ಯಾಕೆ ಉಳಿಸ್ಕೊಂಡೆ, ಹಾಗೆಲ್ಲ ಒಂದು ಕಮ್ಯುನಿಕೇಶನ್ ಆಗುತ್ತೆ. ತುಂಬಾ ನನಗೇನೋ ರಕ್ಷಿತಾ ಎಲ್ಲೋ ಎಡವಿದ್ಲು ಅಂತ ಅನಿಸ್ತು, ನೀನು ತಪ್ಪು ಮಾಡಿದ್ಲು.
ಎಸ್, ಇನ್ನು ರಘುವೀರ್, ಸೊ ಈ ವೀಕ್ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಅನ್ಸುತ್ತೆ? ಯಾಕಂದ್ರೆ ಹೋದ್ಸಲ ಚಂದ್ರಪ್ರಭಾ ಅವರು ಎಲಿಮಿನೇಟ್ ಆಗಿದ್ರು, ಅಂದ್ರೆ ಅವ್ರ ಮೇಲೆ ತುಂಬಾ ಹೋಪ್ಸ್ ಇತ್ತು ಸ್ಟಾರ್ಟಿಂಗ್ ಬಂದಾಗ. ಸೊ ಯಾರು ಯಾವಾಗ ಎಲಿಮಿನೇಟ್ ಆಗ್ತಾರೆ ಅಥವಾ ಒಂದೊಂದು ಸ್ಟೇಟ್ಮೆಂಟ್ಸ್ಗಳು ಕೂಡ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾವು ನೋಡಿದ್ವಿ. ಸೊ ಈ ವೀಕ್ ಯಾರು ಎಲಿಮಿನೇಟ್ ಆಗ್ತಾರೆ, ಯಾರು ಆಗ್ಬೇಕು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಜಾನ್ವಿ ಅವರು ಆಗ್ತಾರೆ, ಜಾನ್ವಿ ಅವರೇ ಆಗ್ಬೇಕು. ಯಾಕಂತ ಹೇಳಿದ್ರೆ ಅವ್ರಿಗೊಂದು ಏನು ಟಾಸ್ಕ್ ಬಚಾವ್ ಮಾಡ್ಕೊಳ್ಳೋದೇನು ಟಾಸ್ಕ್ ಇತ್ತಲ್ಲ, ಅದನ್ನು ಅವ್ರು ಸರಿಯಾಗಿ ಆಡ್ಕೊಂಡಿಲ್ಲ. ಅಲ್ಲಿ ಏನಾಯ್ತಂದ್ರೆ ರಕ್ಷಿತಾ ಅವರು ಏನು ವೀಕ್ ಕಂಟೆಸ್ಟೆಂಟ್ ಅಂತ ಹೇಳಿ ಸುದಿ ಅವರನ್ನ ಬಚಾವ್ ಮಾಡ್ತಾರಲ್ಲ, ಅಲ್ಲಿಗೆ ಅವರು ಒಂದು ಧ್ವನಿ ಎತ್ತೇ ಇಲ್ಲ ಯಾರು ಒಂದು. ಅದೀಗ ಕೊನೆ ಒಂದು ಟಾಸ್ಕಲ್ಲಿ ಅವ್ರು ಏನು ಒಮ್ಮತದ ಅಭಿಪ್ರಾಯ ಬರ್ಲಿಕ್ಕೆ ಯಾರು ಒಪ್ಕೊಳೋದಿಲ್ಲ ಅಲ್ಲ, ಅದನ್ನೇ ಮೊದಲೇ ಟಾಸ್ಕಲ್ಲೇ ಉಪಯೋಗಿಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಕೊಂತೇನೆ. ಯಾಕಂದ್ರೆ ಅಲ್ಲಿ ಮತ್ತೆ ರಘು ಅವರು <laughs> ನಾಮಿನೇಟ್ ಆಗೋದು ಉಳಿತಿತ್ತು. ಎಲ್ಲೊಂದ್ ಕಡೆ ರಘು ಅವರಿಗೂ ಅದು ಅನ್ಫೇರ್ ಆಯ್ತು ಅನ್ಕೊಂತೀನಿ. ಆದ್ರೆ ಒಂದು ವಿಚಾರದಲ್ಲಿ ನಾವು ನೋಡಕ್ ಹೋದ್ರೆ ಅಭಿಷೇಕ್ ಅವರಿಗೆ ಎಲ್ಲೊಂದ್ ಕಡೆ ಬಚಾವ್ ಮಾಡೋಕೆ ರಕ್ಷಿತಾ ಅವರು ಆ ಒಂದು ಅವ್ರಿಗೆ ಬೇರೆ ಆಪ್ಷನ್ ಇರ್ಲಿಲ್ಲ. ಯಾಕಂದ್ರೆ ಅವ್ರದ್ದೇ ಟೀಮ್ ಅಂತ ಇರ್ತಾರೆ ಇಲ್ಲಿ ಗಿಲ್ಲಿ ಇರ್ತಾರೆ.
ಅಂದ್ರೆ ಆಕ್ಚುಲಿ ಅಲ್ಲಿ ಮನೆಯವರು ಅದೇ ಆರೋಪ ಮಾಡಿದ್ರು, ಅವ್ರದ್ದೊಂದು ಟೀಮ್ ಅಂತ ಅವ್ರ ಅಭಿನ ಬಚಾವ್ ಮಾಡಕ್ ಇದ್ ಮಾಡಿದ್ರು.
ಟೀಮ್ ಅಂತ ಇದೆ. ಹೌದು
ಅದು ಹೌದು ಅಂತ ಅನ್ಸುತ್ತೆ ನಿಮ್ಗೆ?
ಅಲ್ಲ, ನನಗನ್ಸಲ್ಲ.
ಹೌದು,
ಯಾಕಂದ್ರೆ ಅಭಿಕ್ಕಿಂತ ರಾಘುನೇ ರಕ್ಷಿತಾ ಜೊತೆ ಚೆನ್ನಾಗಿದ್ದಾರೆ.
ಕ್ಲೋಸ್. ಹೌದೌದು.
ಕ್ಲೋಸ್ ಇರುತ್ತೆ. ಹೌದು.
ಬಟ್ ಅಲ್ಲಿ
ಆದ್ರೆ ರಕ್ಷಿತಾ ಅವ್ರು ಹೇಳೋ ಪ್ರಕಾರ ಏನಿರುತ್ತೆ ಅಂದ್ರೆ ಅಭಿಷೇಕ್ ಅವರಿಗೆ ಚಾನ್ಸ್ ಸಿಕ್ಕಿಲ್ಲ. ಹೌದು, ನಮಗೂ ಅನ್ಸುತ್ತೆ, ನನಗೂ ಅದೊಂಥರ ಅಭಿಷೇಕ್ ಅವರು ಬಚಾವ್ ಆದ್ರೆ ನನಗೂ ಒಂಥರ ಎಲ್ಲೊಂದ್ ಕಡೆ ಖುಷಿ ಅನಿಸ್ತು. ಯಾಕಂತ ಹೇಳಿದ್ರೆ ಅವರಿಗೆ ಅಷ್ಟು ಅವಕಾಶಗಳು ಸಿಕ್ಕಿಲ್ಲ. ಆದ್ರೆ ಇಷ್ಟೋ ವಾರ ಆದ್ಮೇಲೂ ಅವರಿಗೆ ಅವಕಾಶ ಮತ್ತೆ ಸಿಗ್ಬೇಕು.
ಅಂದ್ರೆ ಅವಕಾಶ ನಮಗ್ ಬೇಕು ಅಂತ ನಾವು ಕಾಯ್ತಾ ಕೂತ್ರೆ ಕಷ್ಟ ಅಲ್ಲಿ.
ಅಲ್ಲ, ಕಾಯ್ತಾ
ಬಿಗ್
ತಪ್ಪಾಗತ್ತೆ.
ಕೂತ್ಕೋಬಾರ್ದು.
ಹೌದು,
ಬಾಸ್ ಅಲ್ಲಿ ಯಾರು ಅವಕಾಶ ಕೊಡಲ್ಲ.
50 ದಿನ ಆಯ್ತು, ಇನ್ನೂ ಅವಕಾಶ ಕುಡ್ಕೊಳ್ಳೋದಕ್ಕೆ ಆಗಲ್ಲ ನಾವು.
ಅದೇ ಯಾಕೆ ಹೇಳಿದೆ ಅಂದ್ರೆ ಜಾನ್ವಿ ಅವರಿಗೆ, ರಾಶಿಕಾ ಅವರಿಗೆ ಚಾನ್ಸ್ಗಳು ಸಿಕ್ಕಿದ್ವು. ಈಗ ಇವರಿಗೂ ಜಾನ್ವಿ ಅವರಿಗೆ 2 ಸಲ ಸಿಕ್ತು. ಒಂದು ಫೈನಲಿಸ್ಟ್ ಆಗಿ ಫ್ರೀ ಆಗಿ ಅವರು ಫೈನಲ್ ವೀಕಿಗೆ ಬರ್ತಾರೆ. ಅದರ ನಂತರ ಅವರು ಈಗ ಸ್ಟೂಡೆಂಟ್ ಆಫ್ the ವೀಕಲ್ಲಿ ಅವರಿಗೆ ಒಂದು ಲೆಟರ್ ಬರೋ ಇದ್ರಲ್ಲೂ ಅವರಿಗೆ ಒಂದು ಫ್ರೀ ಆಗಿ ಬರುತ್ತೆ. ಈ ಒಂದು ಇದರಲ್ಲಿ ಜಾನ್ವಿ ಅವರಿಗೆ ಮತ್ತೆ ಮಿಕ್ಕಿದವ್ರ ಕಂಟೆಸ್ಟೆಂಟ್ಗಳಿಗೆ ಈಗ ರಿಷಾ ಅವರಿಗೂ ಅದೊಂದು ಚಾನ್ಸ್ ಸಿಕ್ತು. ಅದೇ ರೀತಿ ಅಭಿಷೇಕ್ ಅವರಿಗೂ ಒಂದು ಚಾನ್ಸ್ ಬೇಕು. ಅವರು ಎಷ್ಟೇ ಅಂದ್ರೂ ಆಟನ ಅವ್ರು ಕಂಡ್ಕೊಳ್ತಲ್ಲ.
ಅಲ್ಲಲ್ಲ, ಒಂದು ಆಟದ ಮೂಲಕನೇ ಚಾನ್ಸ್ ಬೇಕು ಅಂತ ಏನಿಲ್ಲ. ಬಿಗ್ ಬಾಸ್ ಮನೇಲಿ ನೀವು ಬೇರೆ ಥರನೂ ಗುರ್ತಿಸ್ಕೋಬೋದು, ಬೇರೆ ಥರನೂ ನಿಮ್ಮನ್ನ ಜನ ನೋಡೋ ಥರ ಮಾಡ್ಬೋದು.
ಹೌದು ಹೌದು,
ಬಟ್ ನನಗೆ ಯಾಕೋ ಈ ಸರಿ ರಕ್ಷಿತಾ ಅವರ ಒಂದು ಡಿಸಿಷನ್ ಇದೆಯಲ್ಲ, ದೊಡ್ಡ ಹೊಡೆತ ಕೊಡುತ್ತೆ ಈ ಸರಿ. ನನಗನ್ಸಿದ ಮಟ್ಟಿಗೆ ರಾಘು ಮನೆಯಿಂದ ಹೋಗ್ತಾರೆ. ಯಾಕೆ ಅಂತ ಹೇಳ್ತೀನಿ, ರಾಘು ಒಂದು ವಾರದಿಂದ ಮಾಡ್ತಾ ಇರೋದು ಏನು ಗೊತ್ತಾ, ಗಿಲ್ಲಿ ಅವರ ರೈಟ್ ಹ್ಯಾಂಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ತೊಡೆ ಅವ್ರಿಗೆ ತಲೆದುಂಬಾಗಿ, ಆಮೇಲೆ ಮಕ್ಕಳ ಥರ ಅವ್ರ ಮೇಲೆ ಎಗರೋದು ಅದು ಇದು. ಇದನ್ನ ಬಿಟ್ಟರೆ ನನಗೆ ರಾಘು 1.5 ವಾರದಿಂದ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಟಾಸ್ಕ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಅಂತ ಆಗಿರ್ಬೋದು, ಅಥವಾ ಯಾರ್ದಾದ್ರು ಜಗಳ ಆದರೆ ಅಲ್ಲಿ ಹೋಗಿ ಚಂದ್ರಪ್ರಭಾನು ಇದನ್ನೇ ಮಾಡಿದ್ರೆ, ಯಾವ್ದಾದ್ರು ಜಗಳ ಆಗ್ತಾ ಇರುವಾಗ ನಡಕ್ ಹೋಗಿ ಆ ಜಗಳನ ಬಿಡಿಸುವಂಥದ್ದನ್ನು ಮಾಡಿದ್ರೆ ಬುದ್ಧಿ ಹೇಳೋದು.
ಬುದ್ಧಿ ಹೇಳೋದು.
ಬುದ್ಧಿ ಹೇಳೋರು ಬೇಕಾಗಿಲ್ಲ ಬಿಗ್ ಬಾಸ್ ಮನೆಗೆ. ಅಲ್ಲಿ ಬೆಂಕಿ ಹಚ್ಚಾರೇ ಬೇಕು, ಬೆಂಕಿ ಹಚ್ಚೋರ್ಗೆ ಜನ ಇಷ್ಟಪಡೋದು. ರಾಘು ಆಸ್ ಎ ಪರ್ಸನ್ ತುಂಬ ಒಳ್ಳೆಯವರು. ನಮಗೆ ಆ ದೈತ್ಯಾಕಾರದ ಬಾಡಿ ನೋಡಿ ಏನು ಮೊದಲ ವಾರದಲ್ಲಿ ಅನ್ಕೊಂಡಿದ್ವಲ್ಲ, ಬಂದ ತಕ್ಷಣನೇ ಅಶ್ವಿನಿ ಗೌಡ ವಿರುದ್ಧ ಬಿದ್ದರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವ್ರು ಇದ್ದಿದ್ರೆ ಇನ್ನೊಂದು ಸ್ವಲ್ಪ ದಿನ ಇರ್ತಿದ್ರು. ಬಟ್ ಈ ವಾರ ಏನು ನಾಮಿನೇಟ್ ಆಗಿದಾರಲ್ಲ, ಜಾನ್ವಿನ ಉಳಿಸ್ಕೋತಾರೆ.
ಹ್ಮ್ ಹ್ಮ್
ನನಗೆ ಜಾನ್ವಿ ಮತ್ತು ಇವ್ರದ್ದಿದೆ, ಬಟ್ ಜಾನ್ವಿನ ಉಳಿಸ್ಕೋತಾರೆ, ರಾಘವ್ರನ್ನ ಹೊರಗೆ ಹಾಕ್ತಾರೆ.
ಹ್ಮ್
ಆ ರಾಘವನ್ನ ಹೊರಗೆ ಹಾಕಿದ್ದು ರಕ್ಷಿತಾ ಅವ್ರಿಗೆ ನುಂಗಲಾರ ತಪ್ಪು, ಕಣ್ಣೀರು ಹಾಕ್ತಾ ಕೂತ್ಕೋತಾರೆ ಅಷ್ಟೇ.
ಎಸ್, ಅಂದ್ರೆ ಅವ್ರ ಜೊತೆ ಗಿಲ್ಲಿ ಒಂದು ಸ್ಟೇಟ್ಮೆಂಟ್ ಕೂಡ ಮಾಡ್ತಾನೆ, ನಿನ್ ಜೊತೆ ಯಾರೆಲ್ಲ ಇದ್ರು ಅವರೆಲ್ಲ ಹೊರಗಡೆ ಹೋಗ್ತಾರೆ ಅಂತ.
ನೀವು ಯಾರ್ಯಾರು ಕ್ಲೋಸ್.
ರಾಘು ವಿಷಯದಲ್ಲೂ ಅದು ನಿಜ ಆಗುತ್ತೆ ಏನೋ ನೋಡಬೇಕು.
ಹೌದೌದು,
ಎಸ್, ಇನ್ನು ಇಷ್ಟು ಹೊತ್ತು ನಮ್ಮ ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ thank you so much.
thank you.
Yes, ಇನ್ನು ಇವತ್ತಿನಿಂದ ಯಾವ ರೀತಿ ಆಟ ಸಾಗುತ್ತೆ ಅಂತ ಕಾದ್ ನೋಡಬೇಕು. ಜೊತೆಗೆ ಯಾರೆಲ್ಲ ಸೇವ್ ಆಗ್ತಾರೆ, ಯಾರೆಲ್ಲ ಎಲಿಮಿನೇಟ್ ಆಗ್ತಾರೆ, ಜೊತೆಗೆ ಅಂದ್ರೆ ಯಾರೆಲ್ಲ ನಾಮಿನೇಟ್ ಆಗಿ ಎಲಿಮಿನೇಟ್ ಆಗ್ತಾರೆ, ಇದೆಲ್ಲವನ್ನ ಕೂಡ ಕಾದ್ ನೋಡಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.